ಇಂದಿನ ದಿನಗಳಲ್ಲಿ ಸೌಹಾರ್ದತೆಗೆ ಧಕ್ಕೆಯಾಗುವ ಸನ್ನಿವೇಶಗಳೇ ತುಂಬಿವೆ. ಆದರೆ ಮುದಗಲ್ ಪಟ್ಟಣದಲ್ಲಿ ಆಚರಿಸುವ ಮೊಹರಂ ಹಬ್ಬ ಮಾತ್ರ ರಾಜ್ಯ ಮತ್ತು ದೇಶಕ್ಕೆ ಮಾದರಿಯಾಗಿದೆ. ಎಲ್ಲ ಧರ್ಮೀಯರು ಸೇರಿ ಆಚರಿಸುವ ಮುದಗಲ್ ಮೊಹರಂ ಹಬ್ಬಕ್ಕೆ ತನ್ನದೇ ಆದ ಐತಿಹಾಸಿಕ ಇತಿಹಾಸವಿದ್ದು, ಮೊಹರಂ ದೇವರ ಮೆರವಣಿಗೆ ನೋಡಲು ರಾಜ್ಯದ ವಿವಿಧೆಡೆಯಿಂದ ಜನರು ಮುದಗಲ್ಗೆ ಆಗಮಿಸಿ ಹಬ್ಬವನ್ನು ಕಣ್ತುಂಬಿಕೊಳ್ಳುತ್ತಾರೆ. ಹಾಗಾಗಿ ಹುಸೇನಿ ಆಲಮ ದರ್ಗಾಕ್ಕೆ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಪುಟ್ಟಮಾದಯ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಬಿಗಿ ಬಂದೋಬಸ್ತ್ ಮಾಡುವುದಾಗಿ ತಿಳಿಸಿದರು. ಎಸ್ಪಿ ಅವರಿಗೆ DYSP Dattatreya Karnad, CPI Balachandra Lakam, PSI Venkatesha ಹಾಗೂ ಪೊಲೀಸ್ ಸಿಬ್ಬಂದಿಗಳು, ದರ್ಗಾ ಕಮಿಟಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸಾಥ್ ನೀಡಿದರು.
ತುಂಬ ಹೊಣೆಗಾರಿಕೆಯಿಂದ ಕರ್ತವ್ಯ ನಿರ್ವಹಿಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಹೋದ ಸಾರಿಗಿಂತ ನಾವು ಈ ಸಾರಿ ಜಾಸ್ತಿ ಆಫೀಸರ್ಸು ಮತ್ತು ಮೆನ್ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಕೊಂಡಿದ್ದೀವಿ. 2 KSRP ಇದೆ, 100ಕ್ಕಿಂತ ಅಧಿಕ ಹೋಮ್ ಗಾರ್ಡ್ಸ್ ಇದ್ದಾರೆ,
26 ಕೊಟ್ಟ ಮೊಹರಂ ಸಂಬಂಧ ಕೊಟ್ಟಾರ.
ಒಂದು 400 HC, PC, ASIs, PSIs, inspectors, ನಮ್ಮ ಈ ಲೋಕಲ್
ಆಫೀಸರ್ಸ್ ಎಷ್ಟಿದ್ದಾರೆ? ಹಾಂ ಸರ್.
ಆಫೀಸರ್ಸು 1, 2 DSP ಇವ್ರ ಜೊತೆಗೆ ಇನ್ನೊಬ್ರು ಕೊಡ್ತೀವಿ. ಮತ್ತು ಈ 10 CPIಗಳು, 20 PSIಗಳು, 36 KSIಸು, 86 ಹೆಡ್ ಕಾನ್ಸ್ಟೇಬಲ್ಗಳು, 130 PCಗಳು, ಮತ್ತು ಹೆಣ್ಮಕ್ಳು WPCಸು 46, 112 ಹೋಮ್ ಗಾರ್ಡ್ಸು, 2 KSR, 2 DRಗಳು, ಇಷ್ಟು ಬಂದೋಬಸ್ತ್ ಮಾಡ್ಕೊಂತೀವಿ. ಮತ್ತು ಅಲರ್ಟ್ ಆಗಿದ್ವಿ. ಮತ್ತು ನಾವು ಆಡಳಿತ ಮಂಡಳಿ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ, ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡಲಿ ಅಂತ ಹೇಳಿ. ಆಚರಣೆ ಮಾಡಲಿಕ್ಕೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಸಂಪೂರ್ಣವಾಗಿ ಸಹಕಾರ ನೀಡ್ತೀವಿ.
CC camera ಏನು ಅಳವಡಿಸಿದ್ರಿ ಸರ್?
ಈಗಾಗಲೇ ಶಾಂತಿ ಸಭೆ ಕೂಡ ಮಾಡ್ಕೊಂಡಿದ್ದೀವಿ. Thank you.
Camera ಏನು ಅಳವಡಿಸಿದ್ರ Special ಆಗಿ?
30 CCTV.
30 CC ಕ್ಯಾಮ್ರಾಗಳನ್ನ ಆಯ್ದ ಜಾಗಗಳಲ್ಲಿ, ಸೆಲೆಕ್ಟೆಡ್ ಪ್ಲೇಸಸಲ್ಲಿ ಹಾಕೊಂಡಿದ್ದೀವಿ. Thank you.
ಕಳೆದ ಒಂದು 2 ವರ್ಷದಿಂದ ಡ್ರೋನ್ ಯೂಸ್ ಮಾಡಿದ್ರು ಸರ್ ಡಿಪಾರ್ಟ್ಮೆಂಟಲ್ಲಿ.
ಈ ಸಾರಿ ಕೂಡ ಯೂಸ್ ಮಾಡ್ತೀವಿ. ಹತ್ರ ಇಲ್ಲ, ಅದು ಪ್ರೊಸೆಸರ್ ನಮ್ಮ ಹತ್ರ ಇದೆ, ಸ್ವಂತದ ಡ್ರೋನ್ ಇದೆ, ಇಲಾಖೆ ಇದೆ, ಯೂಸ್ ಮಾಡ್ತೀವಿ.
ಡ್ರೋನ್.
ಬೇಕು ಅಂದರೆ ಒಂದು ಎರಡು ಹೈರ್ ಮಾಡ್ತೀವಿ. Thank you.